ಹಾಯ್ ಎಲ್ರಿಗೂ ನಮಸ್ಕಾರ, welcome to Supriya Pakashaale. ನಾನಿವತ್ತು ಮಾಡ್ತಾ ಇರುವಂತಹ ನುಗ್ಗೆ ಸೊಪ್ಪಿನ ತಾಲಿಪಟ್ಟನ್ನ ಯಾವ ಥರ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇವಾಗ ನಾನು ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಕಪ್ಪಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಳ್ಬೇಕಾಗುತ್ತೆ. ಕಡಲೆ ಹಿಟ್ಟು ತೊಗೊಂಡ್ರಪ್ಪ ಅಂತಂದ್ರೆ ಅಷ್ಟು ಚೆನ್ನಾಗಿರುತ್ತೆ. ಸ್ವಲ್ಪ ನೀವು ಜ ಇಂಗ್ರೀಡಿಯೆಂಟ್ಸ್ನ ಜಾಸ್ತಿ ಮಾಡ್ಕೊಂಡ್ರಪ್ಪ ಅಂದರೆ ಕಡಲೆ ಹಿಟ್ಟನ್ನು ಸಹ ಜಾಸ್ತಿ ಮಾಡ್ಕೊಳ್ಬೋದು. ಇವಾಗ ನಾನು ನೀಟಾಗಿ ಜರಡಿ ಇಟ್ಕೊಂಡಿದ್ದಾಯಿತು. ಇವಾಗ ಒಂದು ಕಪ್ಪಷ್ಟು ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ನಿಮ್ಮದು ನುಗ್ಗೆ ಸೊಪ್ಪು ಜಾಸ್ತಿ ಹಾಕೋರಿತ್ತಪ್ಪ ಅಂತಂದರೆ ಜಾಸ್ತಿನೇ ಹಾಕೊಳ್ಬೋದು. ಈ ಥರ ನೀಟಾಗಿ ಕಟ್ ಮಾಡಿ ಹಾಕೊಳ್ಬೇಕಾಗುತ್ತೆ. ಹಾಗೆ ನುಗ್ಗೆ ಸೊಪ್ಪು ಹಾಗೆ ಸ್ವಲ್ಪ ಕೊತ್ತಂಬರಿ ಕರಿಬೇವನ್ನು ಸಹ ತೊಗೊಂಡಿದ್ದೀನಿ. ಕೊತ್ತಂಬರಿ ಕರಿಬೇವನ್ನು ಸಹ ಹಾಕ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ಅಷ್ಟನ್ನು ಸಹ ನೀಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಣ್ಣದಾಗಿ ಹೆಚ್ಚಿ ಹಾಕೊಳ್ಳೋದ್ರಿಂದ ಸ್ವಲ್ಪ ಬೇಯಿಸೋವಾಗ ಸಹ ನೀವು ತಟ್ಟೆ ತಟ್ಟೆಯಲ್ಲಿ ಇಟ್ಟು ನೀವು ತೀಡ್ತಾ ಇರ್ತೀರಲ್ವ, ಅವಾಗ ಸಹ ಏನಾಗೋದೇ ಇಲ್ಲ. ಓಕೆ, ಇವಾಗ ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿನ ಒಂದೂವರೆ ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ತಾ ಇದ್ದೀನಿ. ಅದು ಖಾರ ಇರೋದ್ರಿಂದ ಸ್ವಲ್ಪ ಖಾರ ಕಡಿಮೆನೇ ಹಾಕೊಳ್ತೀನಿ. ಮಕ್ಕಳು ತಿಂತಾ ಇರ್ತಾರಲ್ವ, ಖಾರ ಇದ್ದರೆ ತಿನ್ನೋಂಗೆ ಇಲ್ಲ ಅಂತ ಸ್ವಲ್ಪ ಖಾರನ ಕಡಿಮೆನೇ ಹಾಕೊಳ್ತಾ ಇದ್ದೀನಿ. ನಿಮ್ಮದು ಖಾರ ಜಾಸ್ತಿ ಇತ್ತಂದರೆ ಖಾರ ಜಾಸ್ತಿನೇ ಹಾಕೊಳ್ಬೋದು. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿ ಹಾಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ವ, ಈರುಳ್ಳಿ ನೀವು ಎಷ್ಟು ಚೆನ್ನಾಗಿ ಹೆಚ್ಚ್ತಿರೋ ಅಷ್ಟು ತಾಲಿಪಟ್ಟು ತಟ್ಟಕ್ಕೆ ಬರುತ್ತೆ ತಟ್ಟಕ್ಕೆ ಬರುತ್ತೆ. ಇಲ್ಲಪ್ಪ ಅಂತಂದರೆ ಸ್ವಲ್ಪ ದಪ್ಪ ದಪ್ಪ ಹೆಚ್ಚಿದ್ರಪ್ಪ ಅಂತಂದರೆ ತಾಲಿಪಟ್ಟು ತಟ್ಟಕ್ಕೆ ಬರೋದೇ ಇಲ್ಲ. ಓಕೆ, ನೋಡ್ತಾ ಇರೋರು ಇಷ್ಟು ಸಣ್ಣದಾಗಿ ಹೆಚ್ಚಿಕೊಳ್ಬೇಕಾಗುತ್ತೆ. ಇವಾಗ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕೊಳ್ತಾ ಇದ್ದೀನಿ. ನೀವು ಜೀರಿಗೆ ಹಾಕೋದ್ರಿಂದ ಸ್ವಲ್ಪ ಫ್ಲೇವರ್ ಕೊಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಸ್ವಲ್ಪ ಟೇಸ್ಟ್ ಬರುತ್ತೆ ತಿನ್ನೋಕ್ಕೂ ಸಹ. ಓಕೆ, ಇವಾಗ ಜೀರಿಗೆ ಹಾಕೊಂಡ್ಮೇಲೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಅದು ಅರ್ಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ಅರ್ಶಿನ ಪುಡಿ ಸಹ ಅಷ್ಟೇ ಕಲರಿಗೆ ಅಂತಂದು ಅರ್ಶಿನ ಪುಡಿ ಹಾಕೊಳ್ಬೇಕಾಗುತ್ತೆ. ಅರ್ಶಿನ ಪುಡಿ ತಿನ್ನೋದ್ರಿಂದ ಕೆಮ್ಮು ನೆಗಡಿ ಏನು ಸಹ ಬರೋದೇ ಇಲ್ಲ. ಅರ್ಶಿನ ಪುಡಿ ನೀವು ನೀರಲ್ಲಿ ಹಾಕು ಸಹ ಕುಡಿಬೋದು. ಇವಾಗ ಓಕೆ, ಇವಾಗ ಎಲ್ಲದನ್ನು ಸಹ ಈ ಥರ ಕಲಿಸ್ಕೊಳ್ಬೇಕಾಗುತ್ತೆ. ಫಸ್ಟು ನೀವು ಇಂಗ್ರೀಡಿಯೆಂಟ್ಸ್ ಹಾಕಿದ ಮೇಲೇ ಕಲಿಸ್ಕೊಳ್ಬೇಕು, ಹಾಗಾದರೆ ಸ್ವಲ್ಪ ಹಿಟ್ಟಿಗೆ ಎಲ್ಲದಕ್ಕೂ ಸಹ ನೀಟಾಗಿ ಹತ್ತಿಬಿಡುತ್ತೆ. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ಇಷ್ಟು ನೀಟಾಗಿ ಎಲ್ಲದನ್ನು ಸಹ ಈ ಥರ ಕಲಿಸ್ಕೊಳ್ತಾ ಇದ್ದೀನಿ. ಫಸ್ಟು ಕಲಿಸ್ಕೊಂಡ್ಮೇಲೆ ಬಿಸಿ ನೀರನ್ನ ನಾನು ಒಂದು ಸೈಡಲ್ಲಿ ಬಿಸಿನೀರು ಬಿಸಿ ಮಾಡೋಕೆ ಇಟ್ಕೊಂಡಿದ್ದೆ. ಕಾದಾರಿದಂಥ ನೀರನ್ನೇ ಹಾಕೊಳ್ಬೇಕಾಗುತ್ತೆ, ಸ್ವಲ್ಪ ಬಿಸಿ ಇರುವಾಗನೇ ಹಾಕೊಳ್ಬೇಕಾಗುತ್ತೆ. ಹಾಗಾದರೆ ನಿಮಗೆ ತಟ್ಟಕ್ಕೆ ಈಸಿ ಅನಿಸುತ್ತೆ. ಸ್ವಲ್ಪ ಜಿಗಿ ಇರುತ್ತೆ ಅಲ್ವಾ, ಜಿಗಿ ಇತ್ತಪ್ಪ ಅಂತಂದರೆ ತಾಲಿಪಟ್ಟು ತಟ್ಟಕ್ಕೆ ಸುಲಭವಾಗುತ್ತೆ ಅನ್ನೋಗೋಸ್ಕರ ನಾನು ಸ್ವಲ್ಪ ಬಿಸಿಯಾಗಿರುವಂತಹ ನೀರನ್ನ ಹಾಕೊಳ್ತಾ ಇದ್ದೀನಿ. ಇವಾಗ ನೋಡ್ತಾ ಇದ್ರಲ್ವ, ಈ ಥರ ಬಿಸಿಯಾಗಿರುವಂಥ ನೀರನ್ನೇ ಹಾಕೊಳ್ಬೇಕಾಗತ್ತೆ. ಆ ಬಿಸಿ ಬಿಸಿಯಾಗಿರುವಂಥ ನೀರು ಹಾಕಿದ ಮೇಲೆ ಒಂದು ಸ್ಪೂನ್ ಸಹಾಯದಿಂದ ಇವಾಗ ಒಂದು ಈ ಥರ ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಜಿಗಿ ಬಿಸಿ ಇರುವಾಗನೇ ಸ್ವಲ್ಪ ಕಲಸಿದ್ರಪ್ಪ ಅಂತಂದರೆ ಜಿಗಿ ಜಾಸ್ತಿ ಬರುತ್ತೆ ಅನ್ನೋಗೋಸ್ಕರ ಜಿಗಿ ಇರುವಾಗನೇ ನಾನು ಕಲಿಸ್ಕೊಳ್ತಾ ಇದ್ದೀನಿ. ನೀರು ಬಿಸಿ ಇರುವಾಗನೇ ಕಲಿಸ್ಕೊಳ್ಬೇಕಾಗುತ್ತೆ.
ಅಷ್ಟನ್ನು ಸಹ ನೀಟಾಗಿ ಸ್ವಲ್ಪ ಬೀಳದನ್ನೇ ಕಲಿಸ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ, ಈ ಥರ ನೀಟಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಹಾಗೆ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ನಾವು ಮಾಡುವ ಹೊಸ ಹೊಸ ರೆಸಿಪಿ ಹಾಗೂ ವೀಡಿಯೋಸ್ ಎಲ್ಲ ನಿಮಗೆ ಬರ್ತಾ ಇರ್ತವೆ ಅಂತ ಕೇಳುತ್ತಾ, ಇನ್ನೂ ವೀಡಿಯೋ ಎಲ್ಲ ಯಾರೆಲ್ಲ ನೋ ಸಬ್ಸ್ಕ್ರೈಬರ್ ಆಗಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ನೋಡಿ ಅಂತ ಕೇಳುತ್ತಾ, ಹಾಗೆ ಸುಪ್ರಿಯ pakashaaleಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಓಕೆ, ಇವಾಗ ಈ ಥರ ನೀಟಾಗಿ ಕಲಿಸ್ಕೊಂಡಿದ್ದಾಯಿತು. ಸ್ವಲ್ಪ ತಣ್ಣಗಾದ್ಮೇಲೆ ಸೊ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ನೀವು ಯಾವ ಥರ ನೀವು ಜೋಳದಿಟ್ಟು ನಾದ್ತಾ ಇರ್ತೀರೋ, ಜೋಳದಿಟ್ಟು ರೊಟ್ಟಿ ಹಿಟ್ಟು ನಾದ್ತಿರೋ ಅದೇ ಥರನೇ ನಾದ್ಕೊಳ್ಬೇಕಾಗುತ್ತೆ. ಈ ತಾಲಿಪಟ್ಟು ಹಿಟ್ಟನ್ನು ಸಹ ಅಷ್ಟೇ ಅದೇ ಥರನೇ ನಾದ್ಕೊಳ್ಬೇಕು. ಹಂಗಾದರೆ ಸ್ವಲ್ಪ ಟೇಸ್ಟ್ ಬರುತ್ತೆ. ನುಗ್ಗೆ ಸೊಪ್ಪು ಹಾಕೋದ್ರಿಂದ ನಿಜಕ್ಕೂ ಹೆಲ್ತಿಗೂ ಭಾಳ ಒಳ್ಳೆಯದು. ಹೊಟ್ಟೆಯಲ್ಲಿರುವ ಹಳ್ಳು ಹಾಗೂ ಕಸರು ಇದ್ರೂ ಸಹ ಕರಗ್ತವೆ ಅನ್ನೋಗೋಸ್ಕರ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ತುಂಬಾ ಹೆಲ್ತಿ ಹೆಲ್ತಿಯಾಗಿರುವಂತಹ ಬೆನಿಫಿಟ್ಸು ತುಂಬಾ ಸಿಗ್ತವೆ. ನಿಜವಾಗೂ ನುಗ್ಗೆ ಸೊಪ್ಪು ಯಾರ್ಯಾರು ವೇಸ್ಟ್ ಮಾಡ್ತಾ ಇರ್ತಾರೋ ಪ್ಲೀಸ್ ವೇಸ್ಟ್ ಮಾಡಲಾರ್ದೇ ಪ್ರತಿಯೊಂದು ಅಡುಗೆಗೂ ಸಹ ಹಾಕಿ ಅಷ್ಟು ಚೆನ್ನಾಗಿರುತ್ತೆ ಹಾಗೂ ಹೆಲ್ತಿಯಾಗಿರುವಂತಹ ಸೊಪ್ಪು ಅಂತಲೂ ಹೇಳ್ಬೋದು. ಓಕೆ, ಇವಾಗ ಈ ಥರ ನೀಟಾಗಿ ಕಲಿಸ್ಕೊಂಡಿದ್ದಾಯಿತು. ಇವಾಗ ನಾನು ಒಂದು ತಟ್ಟೆ ಇಟ್ಕೊಂಡಿದ್ದೀನಿ. ತಳಗಡೆ ಒಂದು ತಟ್ಟೆ ಇಟ್ಕೊಂಡು ಮೇಲ್ಗಡೆ ಒಂದು ಬಟ್ಟೆ ಹಾಕ್ಕೊಳ್ಬೇಕಾಗುತ್ತೆ. ಇಲ್ಲಪ್ಪ ಅಂತಂದರೆ ಹೋಳಿಗೆ ಪೇಪರ್ ಇರುತ್ತೆ ಅಲ್ವಾ, ಹೋಳಿಗೆ ಪೇಪರ್ ಮೇಲೆ ಸಹ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ಈ ಥರ ಒಂದು ತಟ್ಟೆ ಮೇಲೆ ಒಂದು ಬಟ್ಟೆ ಹಾಕಿ ಸ್ವಲ್ಪ ನೀರು ಹಚ್ಚಿ ಈ ಥರ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ತಟ್ಕೊಳ್ಬೇಕಾಗುತ್ತೆ. ನಿಮ್ಗೆ ಯಾವ ಥರ ಈಸಿ ಅನಿಸುತ್ತೋ ಅದೇ ಥರನೇ ಮಾಡ್ಕೊಳ್ಬೋದು. ನಾನಿವಾಗ ಒಂದು ತಟ್ಟೆ ಮೇಲೆ ತಟ್ಟೆ ಮೇಲೆ ಸ್ವಲ್ಪ ಬಟ್ಟೆ ಹಾಕಿ ಮೇಲ್ಗಡೆ ಸ್ವಲ್ಪ ನೀರು ಹಚ್ಚಿ ಇವಾಗ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಅಗ್ಲಾಗಿ ನಿಮ್ಮ ಅಂಗೈ ಎಷ್ಟು ಅಂಗೈ ಎಷ್ಟು ಇರುತ್ತೋ ಅಷ್ಟು ಅಗ್ಲಾಗಿ ತಾಲಿಪಟ್ಟನ್ನ ಈಸಿಯಾಗಿ ತಟ್ಕೊಳ್ಬೋದು. ನಿಮಗೆ ಎಷ್ಟು ಯಾವ ಥರ ಈಸಿ ಅನಿಸುತ್ತೋ ಅದೇ ಥರನೇ ತಟ್ಕೊಳ್ಬೋದು. ಇದಕ್ಕೆ ನೀವು ಎಣ್ಣೆ ಹಿಟ್ಟಾಕಿ ತಟ್ಟೋ ಹಾಗಿಲ್ಲ, ಬರೀ ಎಣ್ಣೆಯಲ್ಲಿ ಹಾಗೂ ನೀರಲ್ಲಿ ಅಷ್ಟೇ ತಟ್ಕೊಳ್ಬೇಕಾಗುತ್ತೆ. ಈ ಥರ ಸ್ವಲ್ಪ ನಿಮಗೆ ಕೈಗೇನಾದರೂ ತಟ್ಟುವಾಗ ಕೈಗೇನಾದರೂ ಸ್ವಲ್ಪ ಅಟ್ಟಿ ಅಂಟಿತಪ್ಪ ಅಂತಂದರೆ ಸ್ವಲ್ಪ ನೀರು ಹಚ್ಚಾದರೂ ತಟ್ಕೊಳ್ಬೋದು. ಓಕೆ, ಇವಾಗ ನೋಡ್ತಾ ಇದ್ರಲ್ವ, ಈ ಥರ ತಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಈ ಥರ ನುಗ್ಗೆ ಸೊಪ್ಪು ಇತ್ತಪ್ಪ ಅಂತಂದರೆ ಯಾವುದನ್ನು ಸಹ ವೇಸ್ಟ್ ಮಾಡಬೇಡಿ. ಮಕ್ಕಳಿಗೆ ಯಾವ್ದು ಯಾವುದರ ರೀತಿಯಲ್ಲಿ ಆದರೂ ಬೇರೆ ಬೇರೆ ರೀತಿಯಲ್ಲಾದರೂ ಪಲ್ಯನ ಸೇರಿಸಿ ನೀವು ಮಕ್ಕಳಿಗೆ ತಿಂಡಿ ರೂಪದಲ್ಲಿ ಕೊಡಿ ಅಂತ ಕೇಳುತ್ತಾ, ಯಾವುದೇ ಸೊಪ್ಪನ್ನು ಸಹ ವೇಸ್ಟ್ ಮಾಡೋ ಹಾಗಿಲ್ಲ. ಎಲ್ಲ ಸೊಪ್ಪನ್ನು ಸಹ ಮಕ್ಕಳಿಗೆ ತಿನ್ನೋಕೆ ಕೊಟ್ರಪ್ಪ ಅಂದರೆ ಅವ್ರಿಗೂ ಸಹ ಸ್ವಲ್ಪ ಹೆಲ್ತಿಯಾಗಿರ್ತವೆ ಅನ್ನೋಗೋಸ್ಕರ ಅವರು ಸಹ ಎನರ್ಜಿಯಾಗಿರ್ತಾರೆ. ಓಕೆ, ಇವಾಗ ಅದು ತಾಲಿಪಟ್ಟು ತಟ್ಟಿದ್ದಾಯಿತು. ಇವಾಗ ಹಂಚು ಬಿಸಿಯಾಗಿದೆ. ಹಂಚಿಗೆ ನಾನು ಇವಾಗ ತಾಲಿಪಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕಿದ ಮೇಲೆ ಸುತ್ತರ್ದು ಸಹ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಹಾಕಿ ಮೇಲ್ಗಡೆ ಸಹ ಎಣ್ಣೆ ಹಾಕಿ ಎರಡು ಸೈಡನ್ನು ನೀಟಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಹಸಿ ಬಿಸಿ ಬೇಯಿಸೋ ಹಾಗಿಲ್ಲ. ಅನ್ ಎರಡು ಸೈಡನ್ನು ಸಹ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಸ್ವಲ್ಪ ಕೆಂಪಗಾಗೋ ತನಕ ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡ್ತಾ ಇದ್ರಲ್ಲ, ಈ ಥರ ಕೆಂಪಗಾಗೋ ತನಕ ಬೇಯಿಸ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಇನ್ನೊಂದು ಸೈಡು ಸಹ ಇನ್ನೊಂದು ಸಹ ನಿಮಗೆ ಬೇಯಿಸಿ ತೋರಿಸ್ತಾ ಇದ್ದೀನಿ.
ಇನ್ನೊಂದು ಸಹ ತಟ್ಟಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ತಟ್ಕೊಳ್ಬೇಕಾಗುತ್ತೆ. ಒಂದು ಸೈಡ್ ಹಂಚು ಬಿಸಿಯಾಗಿದೆ ಅಲ್ವಾ, ಇವಾಗ ಇದನ್ನು ಸಹ ಬೇಯಿಸಿ ತೋರಿಸ್ತಾ ಇದ್ದೀನಿ ಯಾವ ಥರ ಬೆನೆಸ್ಕೊಳ್ಬೇಕು ಅನ್ನೋದನ್ನು. ಓಕೆ, ಇವಾಗ ನಾನಿವಾಗ ಹಂಚಿಗೆ ತಾಲಿಪಟ್ಟು ಹಾಕಿದ್ದಾಯ್ತು. ಇವಾಗ ಸುತ್ತರ್ದು ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಓಕೆ, ಇವಾಗ ಎಣ್ಣೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಥರ ನೀಟಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಓಕೆ, ಇವಾಗ ಇದಕ್ಕೆ ಎಣ್ಣೆ ಹಾಕಿ ಬೇಯಿಸ್ಕೊಂಡಿದ್ದಾಯ್ತು. ಇವಾಗ ಇದನ್ನೇ ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ರೆಡಿ ತಾಲಿಪಟ್ಟು ರೆಡಿ ಆಯಿತು. ಇವಾಗ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ, ಇವತ್ತಿನ ರೆಸಿಪಿ ತಾಲಿಪಟ್ಟು ನಿಮಗೆ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಇನ್ನೂ ಹೊಸ ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಲಾರ್ದ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬರ್ ಆಗಿ ನೋಡಿ ಅಂತ ಕೇಳುತ್ತಾ, ಓಕೆ ಫ್ರೆಂಡ್ಸ್, ಬಾಯ್ ಬಾಯ್.